ಗಂಡ ಕಿಚ್ಚಿನ ಗಂಡ ಕಾಳಿಯ ಗಂಡ.
ನಮಸ್ಕಾರ. ಇವತ್ತು TVS ಮೋಟಾರ್ ಕಂಪನಿ ಮೈಸೂರು ಕಡಗದಲ್ಲಿ, ಕಡಗೋಳ ಏರಿಯಾನಲ್ಲಿ ನಾವು ಕಂಪನಿ ಶುರು ಮಾಡಿ, ಸ್ಟಾರ್ಟ್ ಮಾಡಿ 1998ರಲ್ಲಿ ಮಾಡಿದ್ದಾರೆ. ಅದು ಬಿಟ್ಟು ಒನ್ ಇಯರಲ್ಲಿ ನಮ್ಮ union, Indian National Trade Union Congress, INTUC ಅಂತ ಹೇಳ್ತಾರೆ. ಅದು ಆಲ್ ಇಂಡಿಯಾ ಲೆವೆಲಲ್ಲಿ ಭಾಳ ದೊಡ್ಡ ಆರ್ಗನೈಸೇಷನ್. ಯಾವ ಥರ TVS ದೊಡ್ಡ ಆರ್ಗನೈಸೇಷನು, ಅದೇ ಥರವಾಗಿ ಇಂಟಕ್ ಆಲ್ಸೋ ದೊಡ್ಡ ಆರ್ಗನೈಸೇಷನ್. ಈಗ TVS ಸುಮಾರು 141 ವರ್ಷ ಆಗಿದೆ TVSಗೂ. ಆ TVS ಬೆಳೆದು ತಮಿಳ್ನಾಡು, ಕರ್ನಾಟಕ, Himachal Pradesh, Indonesia, all over world, America, South Africa ಎಲ್ಲ ಕಡೆಯೂ ಇದು ಬಂದಿದೆ. ಅದರಿಂದ ನಾವು ಇಲ್ಲಿ ಯೂನಿಯನ್ ಶುರು ಮಾಡಿ 25 ವರ್ಷ ಆಗಿದೆ. ಈ 25 ವರ್ಷದಲ್ಲಿ ಹೊಸೂರಲ್ಲಿ ಮಾತ್ರ ಇಲ್ಲ, ಸಾರಿ, ಮೈಸೂರಲ್ಲಿ ಮಾತ್ರ ಇಲ್ಲ, ಎಲ್ಲ ಕಡೆಯೂ ಒಂದು ಎಕ್ಸಾಂಪ್ಲರಿ ಮಾಡರ್ನ್ ಯೂನಿಯನ್ ಆಗಿರುತ್ತದೆ. Because 25 ಇಯರ್ಸಲ್ಲಿ no strike, no lay off, no loss of pay, ಎಲ್ಲ ಕಾಲ ಟೈಮಲ್ಲಿ ಕೂಡ ಒಂದು ಸುಂದರವಾಗಿ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಅದನ್ನು ಸೊಸೈಟಿಗೆ ತಿಳಿಸ್ಬೇಕು, ಎಲ್ಲರೂ ಹ್ಯಾಪಿಯಾಗಿ ಸಿಲ್ವರ್ ಜುಬ್ಲಿ ಮಾಡಬೇಕು. ಅದರಿಂದ ಬೆಳ್ಳಿ ಹಬ್ಬ ಇದು, ಅದಕ್ಕಾಗಿ ಈ ಕಾರ್ಯಕ್ರಮ ನಡೀತಾ ಇದೆ.
ಇದನ್ನು ಸ್ಥಾಪಿಸಿದವ್ರು ಯಾರು ಅಂತ ಏನಾದ್ರು?
ಅದೇ ಸ್ಥಾಪಿಸ INTUCನ ಗಾಂಧೀಜಿಯಿಂದ ರಾಮಾನುಜಮಿಂದ ಬಂದರು. ರಾಮಾನುಜಂ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಆಗಿದ್ದು, ಆಮೇಲೆ ಗವರ್ನರ್ ಆಗಿ ಒರಿಸ್ಸಾ, ಸಾರಿ, ಬೀಹಾರ್ ಆ್ಯಂಡ್ ಗೋವಾ ಅದರಲ್ಲಿ ಗವರ್ನರ್ ಆಗಿದ್ದರು. ಇಂಡಿಯಾನಲ್ಲಿ ಇರೋ ಪಬ್ಲಿಕ್ ಸೆಕ್ಟರ್ಸ್, ಗೌರ್ಮೆಂಟ್ ಸೆಕ್ಟರ್ಸ್ ಎಲ್ಲ ಕಡೆಯೂ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿದ್ದರು. ಅವರೇ ಇದಕ್ಕೂ ಸ್ಥಾಪಕರು INTUCಗೆ. ಇಲ್ಲಿ ಕೆಲವಾರು ಲೀಡರ್ಸು ಕರ್ನಾಟಕದಲ್ಲಿದ್ದಾರೆ, ತಮಿಳುನಾಡಲ್ಲಿದ್ದಾರೆ. ಇನ್ನೊಂದು ಹೇಳಬೇಕಾದ್ರೆ INTUCಯಿಂದ ವಿ.ವಿ. ಗಿರಿ ಕರ್ನಾಟಕ ಅವರು INTUC, ಆದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿದ್ದರು. ಆರ್ ವೆಂಕಟರಾಮನ್ ಅವರು President of India, is also one of the INTUC member in Ramanujam ಶಿಷ್ಯ. ಆ ಥರ ಕೆಲವಾರು ಮಿನಿಸ್ಟರ್ಗಳು, ಕೆಲವಾರು ಇದು MLA, MPs, ಎಲ್ಲ ಕಡೆಯೂ ಇಡೀ ಭಾರತ ದೇಶದಲ್ಲಿ ದೊಡ್ಡ ಆರ್ಗನೈಸೇಷನ್ INTUC.
Sir, ಈಗ ಸಂಘಟನೆಯಿಂದ ಕಾರ್ಮಿಕರಿಗಾಗಿರತಕ್ಕಂಥ ಲಾಭ ಏನು ಅಂತ ಸರ್, ಏನು ನಿರೀಕ್ಷೆ?
ಅದು ಲಿಸ್ಟ್ ಆಗಬೇಕಾದ್ರೆ ದೊಡ್ಡ ಲಿಸ್ಟು, ಅದು ನಿಮಗೆ ಬೇಕಾದರೆ ಹೊಡೆದು ಕೊಡ್ತೀನಿ. ನಮ್ಮ ಕಾನ್ಸೆಪ್ಟ್ ಏನಂದರೆ, ಎಂಪ್ಲಾಯೀಸ್ಗೂ ಲಾಸ್ ಇರ್ಕೂಡ್ದು. ಅವ್ರವ್ರಿಗೆ ಬೇಕಾಗಿರೋದು ಹೋರಾಟ ಇಲ್ದಿರೆ ಬೀದಿಗೆ ಕಳಿಸಿದ್ರೆ, ಮನೆಗೆ ಕಳಿಸಿದ್ರೆ, ಒಗ್ಗಟ್ಟಾಗಿ ಅವ್ರನ್ನ ಕಾಪಾಡಬೇಕು, ಸೊಸೈಟಿಯಲ್ಲಿ ಮುಂದೆ ತರಿಸ್ಬೇಕು. That is our concept.
Sir.